Hi friends, good afternoon. ಇವತ್ತು ನಮ್ಮ ಮನೆಯಲ್ಲಿ ನನ್ನ ಅಳಿಯ ಏನು ಮಾಡ್ತಾಯಿದ್ದಾನೆ ಗೊತ್ತಾ? ಫ್ರೆಂಚ್ ಫ್ರೈ ಮಾಡ್ತಾ ಇದ್ದಾನೆ. ತೋರಿಸ್ತೀನಿ ಬನ್ನಿ. ನೋಡಿ, ರೆಡಿ ಮಾಡ್ತಾ ಇದ್ದಾನೆ ಫ್ರೆಂಚ್ ಮಾಡ ಫ್ರೆಂಚ್ ಫ್ರೈ ಮಾಡೋಕ್ಕೆಲ್ಲ. ನೋಡಿ, ಭಾಳ ಕಷ್ಟಪಡ್ತಾ ಇದ್ದಾನೆ. ನೋಡಿ, ಆಲೂಗೆಡ್ಡೆ ಸಿಪ್ಪೆ ಎಲ್ಲ ಸುರಿದುಬಿಟ್ಟು ರೆಡಿ ಮಾಡ್ತಾ ಇದ್ದಾನೆ ಫ್ರೆಂಚ್ ಫ್ರೈ ಮಾಡೋಕ್ಕೆ.
ಆ ಕಡೆ ಇನ್ನೊಂದು ಐತೆ, ಆ ಕಡೆ.
ನೋಡಿ, ಹಾಯ್ ಹೇಳ ಮಯಾಂಕ್.
ಹಾಯ್. ಅಲ್ಲಿ ಇಕ್ಕಿದ್ದೀನಿ ಎರಿಯ.
ಹಾಯ್ ಫ್ರೆಂಚ್ ಫ್ರೈ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಂಡು ಕೊಡ್ತೀನಿ.
ಆ ಕಡೆ ಎರಿಯ ಇಕ್ಕಿದ್ದೀನಿ.
ಸೂಪರಾಗಿರುತ್ತೆ, ಮಕ್ಕಳುಗಳು ಚೆನ್ನಾಗಿ ತಿಂತಾರೆ. ಈ ಸಮ್ಮರ್ ಟೈಮಲ್ಲಲ್ಲ, ಸಮ್ಮರ್ ಟೈಮ್ಗೆ ಸೂಪರ್ ಫ್ರೆಂಚ್ ಫ್ರೈ. ನಾಲ್ಕೇ ಆಲೂಗೆಡ್ಡೆ ಸಾಕು, ಫಾಸ್ಟಾಗಿ ಫ್ರೆಂಚ್ ಫ್ರೈ ರೆಡಿ ಆಗುತ್ತೆ. ಜೊತೆಗೆ ಟೊಮೊಟೊ ಸಾಸ್ ಅಷ್ಟೇ. ಫ್ರೆಂಚ್ ಫ್ರೈ ಉಪ್ಪು ಖಾರ ಸೂಪರಾಗಿರುತ್ತೆ ಮಕ್ಳಿಗೆ ಮಾಡಲಿಕ್ಕೆ. ನೋಡಿ, ರೆಡಿ ಮಾಡ್ತಾ ಇದ್ದಾನೆ ಫ್ರೆಂಚ್ ಫ್ರೈನ ಮಾಡಲಿಕ್ಕೆ. ಆಲೂಗೆಡ್ಡೆ ಎಲ್ಲ ರೆಡಿ ಮಾಡ್ಕೊತಾನೆ, ಕಟ್ ಮಾಡ್ತಾರೆ. ತೋರಿಸ್ತೀನಿ ಬನ್ನಿ. ಹಾಯ್ ಫ್ರೆಂಡ್ಸ್, ನೋಡಿ ಆಲೂಗೆಡ್ಡೆ ಈ ಮಟ್ಟಕ್ಕೆ ರೆಡಿಯಾಗಿದೆ. ಈ ಥರ ಹಚ್ಕೊಂಡ್ಬಿಟ್ಟಿದ್ದೀವಿ, ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈಗ ಇದನ್ನು ನೀರಲ್ಲಿ ಹಾಕ್ಬಿಟ್ಟು ವಾಶ್ ಮಾಡ್ತಾ ಇದ್ದಾರೆ ನಮ್ಮ ಮಯಾಂಕ್ ಅವರು. ನೋಡಿ, ಹ್ಞೂ ಹಾಯ್ ಫ್ರೆಂಡ್ಸ್, ನೋಡಿ ಆಲೂಗೆಡ್ಡೆ ಎಲ್ಲನ ಈ ಥರ ಹಚ್ಕೊಂಡ್ಬಿಟ್ಟಿದ್ದೀವಿ. ಹಚ್ಕೊಂಡ್ಬಿಟ್ಟು ಎಲ್ಲನ ವಾಶ್ ಮಾಡ್ತಾ ಇದ್ದಾರೆ. ನೋಡಿ, ಈ ಥರ ಸೂಪರಾಗಿ ವಾಶ್ ಮಾಡಿಬಿಟ್ಟು ಆ ತಟ್ಟೆಗೆ ಹಾಕು ಮಯಾಂಕ್. ಸಾಕು ಸಾಕು ಹಾಕು. ಈ ಥರ ಆಲೂಗೆಡ್ಡೆ ಎಲ್ಲ ವಾಶ್ ಮಾಡೋದು. ಎತ್ತಾಕು.
ವಾಶ್ ಆಯಿತು ಈಗ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ತೊಳೆದು ವಾಶ್ ಆಗಿದೆ. ಇವಾಗ ಈ ನೀರಿಗೆ ಇದನ್ನು ಹಾಕ್ತಾ ಇದ್ದೀವಿ. ಒಂದು ಟೂ ಮಿನಿಟ್ಸ್ ಬಾಯ್ಲ್ ಮಾಡಬೇಕು ಇದನ್ನು ಸ್ಟವ್ ಮೇಲೆ ಇಟ್ಟು. ಹಾಲು ಕಟಿಂಗ್ ಮಾಡಿರೋದನ್ನ ನೋಡಿ ಹಾಕಿ ಎಲ್ಲನ, ಯಾಕಂದರೆ ಎಣ್ಣೆಯಲ್ಲಿ ಕರೆದಾಗ ಅರ್ಧ ಬರ್ಧ ಒಂಥರ ಇದಾಗ್ಬಿಟ್ರೆ ಅದು ಟೇಸ್ಟ್ ಒಂಥರ ಆಗುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ಒಂದು ಒಂದು ಒನ್ ಮಿನಿಟ್ ಅಥವಾ ಟೂ ಮಿನಿಟ್ಸ್ ಒಂದು ಸ್ವಲ್ಪ ಬಾಯ್ಲ್ ಮಾಡಬೇಕು ಇದನ್ನು. ನೋಡಿ, ನ್ಯಾಚುರಲಾಗಿ ಹೇಗೆ ಮನೆಯಲ್ಲೇನೇನೆ ಮಾಡೋದು ಫ್ರೆಂಚ್ ಫ್ರೈ ಅಂತ ಹೇಳ್ಕೊಂಡು ಕೊಡ್ತಾಯಿದ್ದಾರೆ. ಹ್ಞೂ ಹ್ಞೂ ಇಷ್ಟಾಯಿತು. ಈಗ ಸ್ಟವ್ ಮೇಲೆ ಇಡೋಣ. ಹಾಂ, ಆನ್ ಮಾಡು ಆನ್ ಮಾಡು ಆನ್ ಮಾಡು. ನೋಡಿ ಫ್ರೆಂಡ್ಸ್, ಇದೆಲ್ಲನ ಕಟ್ ಮಾಡಿರೋದನ್ನೆಲ್ಲ ಒಂದು ಸ್ವಲ್ಪ ನೀರಲ್ಲಿಟ್ಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಸ್ಟವ್ವೇ ಆನ್ ಮಾಡೋಕ್ಕೆ ಬರ್ತಾಯಿಲ್ಲ. ಇಟ್ಕೊ ಒಂದು ನಿಮಿಷ. ಹ್ಞೂ ಒಂದು ಟೂ ಒನ್ ಮಿನಿಟು ಚೆನ್ನಾಗೇ ಬಾಯ್ಲ್ ಮಾಡಬೇಕು ಇದನ್ನು. ಬಾಯ್ಲ್ ಮಾಡಿಬಿಟ್ಟು ಆಮೇಲೆ ಎಣ್ಣೆಲ್ಲಿ ಹಾಕಿ ಸ್ವಲ್ಪ ಕರಿಬೇಕು. ಅಲ್ಲಿವರೆಗೂ ರೈಟ್. ನೋಡಿ ಫ್ರೆಂಡ್ಸ್, ಈ ಥರ ಕುದ್ರೆ ಸಾಕು. ಕುದ್ರು ಒಂದು ಸ್ವಲ್ಪ ಕುದಿಸ್ಕೋಬೇಕು. ಹಂಗೆ ಕುದಿಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಈಗ ಅಷ್ಟೇ ನೋಡಿ, ಆಫ್ ಮಾಡ್ತೀನಿ, ಸ್ಟವ್ ಆಫ್ ಮಾಡ್ತೀನಿ. ಮೈಕ್ ಸ್ಟವ್ ಆಫ್ ಆಯಿತು. ಈಗ ಇದನ್ನು ಬಸ್ಕೊಂಬಿಡ್ತೀವಿ, ರೆಡಿ ಮಾಡ್ಕೋತೀವಿ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಬಸ್ಕೊಂಬಿಟ್ಟಿದ್ದೀನಿ. ಒಂದು ನಿಮಿಷ ಬೇಯಿಸ್ಕೊಬಿಟ್ಟು ಆಮೇಲೆ ಇಲ್ಲಿ ಎಣ್ಣೆ ರೆಡಿ ಇದೆ, ಕಾದಿದೆ ನೋಡಿ. ಹ್ಞೂ ಹಾಕು ಮಯಾಂಕ್. ಹ್ಞೂ ಹಾಕ್ಕೊಳ್ಳೋದು ಒಂದು ಸ್ವಲ್ಪ ನಿಧಾನಕ್ಕೆ,
ಬಿಸಿ ಇದೆ.
ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರಲ್ಲಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ಸಾಕು ಸಾಕು ಮಯಾಂಕ್, ಸಾಕು ಸಾಕು.
ಆ ಕಡೆ ಹೋಗಂತಿ.
ನೋಡಿ, ಈ ಥರ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ನಮ್ಮ ಮಯಂಕ್ ತುಂಬ ಚೆನ್ನಾಗಿ ಮಾಡ್ತಾನೆ ಫ್ರೆಂಚ್ ಫ್ರೈ ಎಲ್ಲ. ನೋಡಿ, ಸೂಪರಾಗಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಕರಿಬೇಕು ಎಣ್ಣೆಯಲ್ಲಿ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ನೋಡಿ, ಈ ಥರ ಕಲಸ್ ಬಂದು, ಏಯ್ ಎಣ್ಣೆನ ಹಿಂಗೆ ಹಾಕ್ತೀಯಲ್ಲ, ಹಿಂಗೆ ಎಣ್ಣೆ ಅಂಶ ಇರಬಾರ್ದು, ಹಿಂಗೆ ಹಿಂಗೆ ಇದನ್ನು ಮಾಡಬೇಕು, ಆಮೇಲೆ ಹಾಕಬೇಕು. ನೋಡಿ, ಈ ಥರ ರೆಡಿ ಆಗ್ತಾ ಇದೆ. ಹ್ಞೂ
ಅಮ್ಮ, ಅಕ್ಕ ಬಂದಿದ್ಲು.
ಹ್ಞೂ
ಇಷ್ಟಪ್ಪ ಆಗಲ್ಲ. ಅಮ್ಮ, ಅಕ್ಕ ಬಂದಿದ್ಲು.
ಈ ಥರ ರೆಡಿ ಆಗ್ತಾ ಇದೆ.
ಅಮ್ಮ, ಅಕ್ಕ ಬಂದಿದ್ದು ಅಲ್ಲೂ ಎಲ್ಲ ಆಗೈತೆ. ಅವರು ಫ್ರೆಂಚ್ ಫ್ರೈಸ್ ಮಾಡ್ತಾ ಇದ್ದಾರೆ.
ಹ್ಞೂ ನೋಡಿ, ಇದು ಫ್ರೆಂಚ್ ಫ್ರೈ ರೆಡಿ ಆಗ್ತಾ ಇದೆ.
ಒಂದು ಟೇಸ್ಟ್ ನೋಡಿ ಹೆಂಗೈತೆ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಎಲ್ಲ ಕರ್ದಿಟ್ಬಿಟ್ಟಿದ್ದಾರೆ ಮಯಾಂಕ್ ಅವರು. ನೋಡಿ, ಈ ಥರ ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಕರೆದಿದ್ದಾರೆ. ಇದಕ್ಕೆ ಉಪ್ಪು ಖಾರ ಹಾಕ್ಬಿಟ್ಟು ಕಲಸೋದು ಒಂದೇ ಇರೋದು. ಸೊ ಈಗ ಕಲಿಸ್ತಾರೆ ಉಪ್ಪು ಖಾರ ಹಾಕ್ಬಿಟ್ಟು. ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೋಬೋದು. ಹ್ಞೂ ಕಲಸಪ್ಪ. ಸ್ಪೈಸಿ ಜಾಸ್ತಿ ಬೇಕು ಅಂದರೆ ಸ್ಪೈಸಿ ಹಾಕ್ಕೋಬೋದು. ಹ್ಞೂ ಕಲಸು ಮಯಾಂಕಿಂದು ಚೆನ್ನಾಗಿ. ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಂಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ಆಮೇಲೆ ಎಂಜಾಯ್. ನೋಡಿ, ಟೊಮೊಟೊ ಸಾಸ್ ಹಾಕೋತಾ ಇದ್ದಾನೆ. ಟೊಮೊಟೊ ಸಾಸ್ ಹಾಕ್ಕೊಂಡು ಫ್ರೆಂಚ್ ಫ್ರೈ.
ಎಂಜಾಯ್.
ಚೆನ್ನಾಗಿದೆ ಮಯಾಂಕ್, ಟೇಸ್ಟ್ ಇದೆ.
ಹ್ಞೂ.
ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಹಾಕೊಂಡು
ಸೊ ಸೂಪರ್ ಫ್ರೆಂಚ್ ಫ್ರೈ. ಬನ್ನಿ,
ಇದೆ.
ಹೆಂಗಿದೆ?
ಸೂಪರ್ ಆಗಿದೆ.
ಸೂಪರಾ? ಹೆಂಗಿದೆ?
ಸೂಪರ್ ಆಗಿದೆ.
ಸೂಪರಾಗಿದೆಯಾ? ಎಂಜಾಯ್. Summer camp.
Okay.
ಹಾ ಪಚ್ಚಿ ಪಚ್ಚಿ. ಹ್ಞೂ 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 ಅದಾಕನ.
ಆ ಪಚ ಪಚ ಆ ಪಚ ಪಚ ಆ ಆ ಆ ಆ.
ಹ್ಞೂ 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 ಅಷ್ಟೇ.
ನೀನು ಮಾಡು ಮಾಡು. ಆ ಪಚ್ಚ ಮಾಡು ಬರುತ್ತಾ?
ಅದು ಅಷ್ಟು ತಿನ್ಬೇಡ ಕಣೋ, ಹೊಟ್ಟೆ ನೋವು ಬಂದ್ಬಿಡುತ್ತೆ. ಯಾಕೆ ಅವಳಕ್ಕೆ ಸ್ವಲ್ಪ ಅಷ್ಟೊಂದು ಹಾಲು ತಿನ್ನಬಾರ್ದು. ಎತ್ತಿಕ್ಕಿಲ್ಲ ಅಂದ್ರೆ ಆಮೇಲೆ ತಿಂಬಿಂತೆ, ಒಂದೇ ಸತಿ ತಿನ್ನಬೇಡ
ತಿಂದೆ ನಾನು.
ಆಮೇಲೆ.